ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ನಿಮಿತ್ತ ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನ ಬ ಅಭಿಮಾನಿಗಳ ಬಳಗದ ವತಿಯಿಂದ ಇಂದು ನಗರದ ಶುಭಂ ಹೋಟೆಲ್ ಸಭಾಂಗಣದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನಿಗಳ ಬಳಗದ ಜಿಲ್ಲಾಧ್ಯಕ್ಷ ಮೋಹನ್, ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಬೇಕು. ಅವರು ಒಂದು ಜನಾಂಗದ ಆಸ್ತಿಯಲ್ಲ, ಪ್ರಮುಖವಾಗಿ ಯುವಕರ ನಾಯಕರಾಗಿದ್ದಾರೆ. ಅವರ ಅರವತ್ನಾಲ್ಕನೇ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ. ಸುಮಾರು ಮೂವತ್ತೇಳು ವಿದ್ಯಾರ್ಥಿಗಳನ್ನು ಹಾಗೂ ಕಾಂಗ್ರೆಸ್ನ ಹಿರಿಯ ಮುಖಂಡರನ್ನು ಸನ್ಮಾನಿಸುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸೂಡಾ ಅಧ್ಯಕ್ಷ H S Sundaresh, S P Seshadri, C S Chandrabhupal, Shankar Nayak, Afridi ಸೇರಿದಂತೆ ಇನ್ನಿತರರು ಇದ್ದರು.
ದೇವಾಲಯದಲ್ಲಿ ಪೂಜೆ ಮುಗಿಸ್ಕೊಂಡು ಈಗ ತಾನೇ ಬಂದಿದ್ದೀವಿ. ಈ ಕಾರ್ಯಕ್ರಮದ ತಮ್ಮೆಲ್ಲರ ಸಹಕಾರದಿಂದ ಪ್ರಾರಂಭ.
ನಾಯಕರು ಮತ್ತು ಡಿ ಕೆ ಶಿವಕುಮಾರ್ ಅವರ ವಿದ್ಯಾರ್ಥಿ ಸಂಘಟನೆಯಿಂದ ಇವತ್ತು ಬಂದು ಬಹಳ ಎತ್ತರಕ್ಕೆ ಬೆಳೆದು ಇವತ್ತು ಇದೇ ವರ್ಷದಲ್ಲಿ, ಅಂದರೆ ಇನ್ನೊಂದು ಒಂದೊಂದೂವರೆ ವರ್ಷದಲ್ಲಿ ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿತಕ್ಕಂಥ ಎಲ್ಲ ಅವಕಾಶಗಳು ಇರ್ತಕ್ಕಂಥ ಒಬ್ಬ ಮಹಾನ್ ನಾಯಕನ ಹುಟ್ಟುಹಬ್ಬವನ್ನು ನಾವು ಇವತ್ತು ಆಚರಿಸ್ತಾ ಇದ್ದೇವೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಇನ್ನೂ ಬಹಳ ಎತ್ತರಕ್ಕೆ ಬೆಳೆದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜನಗಳಿಗೆ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಆ ದೇವರು ಕರುಣಿಸಲಿ ಮತ್ತು ಅವರ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಆಯಸ್ಸು, ಆರೋಗ್ಯ, ಕೀರ್ತಿ ಎಲ್ಲವನ್ನು ಕೊಟ್ಟು ಇವತ್ತು ದೇವರು ಕರುಣಿಸಬೇಕೆಂದು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾನು ಮತ್ತು ನನ್ನ ವೈಯಕ್ತಿಕವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳ ಪರವಾಗಿ ಅವರ ಜನ್ಮದಿನ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈಗಾಗಲೇ ಮೋಹನ್ ರವರು ಕೂಡ ಬಹಳ ಚಿಕ್ಕ ವಯಸ್ಸಿನಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರಾಗಿ ಇವತ್ತು ನಮ್ಮ ಜೊತೆಯಲ್ಲೇ ಬೆಳೆದಂಥವ್ರು. ಈಗಾಗಲೇ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿ ಸಂಘವನ್ನು ಹುಟ್ಟು ಹಾಕಿ ಅದರ ಮುಖಾಂತರವಾಗಿ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅವರ ಎಲ್ಲ ಏಳು ಬೀಳುಗಳಲ್ಲೂ ಎಲ್ಲ ಸಂದರ್ಭಗಳಲ್ಲೂ ಅವರ ಪರವಾಗಿ ನಿಂತು ಆದಷ್ಟು ಈ ರಾಜ್ಯದಲ್ಲಿ ಅವರ ಅಭಿಮಾನಿಗಳನ್ನು ಹುಟ್ಟಾಕ್ತಂಥ ಸನ್ಮಾನ್ಯ ಮೋಹನ್ ರವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಎಂಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಉಸ್ತುವಾರಿಯಾಗಿ ಕೆಲಸ ಮಾಡಿ ಇವತ್ತು ಈ ಜಿಲ್ಲೆಯ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜಿಲ್ಲಾ ಅಧ್ಯಕ್ಷರಂತ ಚಂದ್ರಗೋಪಾಲ್ ರವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಈ ಸಂದರ್ಭದಲ್ಲಿ ಪಕ್ಷದ ನಿಷ್ಠೆ ಮತ್ತು ಪಕ್ಷದ ತತ್ವ ಆಧಾರಗಳ ಮೇಲೆ ಬೆಳೆದ ಇವತ್ತು.
ಅದೇ ರೀತಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಒಂದೆರಡು ಮಾತನಾಡಬೇಕಂತ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಶಿವಮೊಗ್ಗ ಎಸ್ ಪಿ ಶೇಷಾದ್ರಿ ಡಿ ಕೆ ಶಿವಕುಮಾರ್ ಅಂದ್ರೆ ಅದೇನೋ ಒಂದು ನಮ್ಮ ಅವ್ರ ಹೆಸರು ಹೇಳಿದ್ರೆ ಒಂದು ಶಕ್ತಿ ಬರ್ತಿತ್ತು ನಮಗೆ. ಅಂತಹ ಮಹಾನ್ ಶಿವಕುಮಾರ್ ಅವರು ಉನ್ನತ ಸ್ಥಾನ ಮುಖ್ಯಮಂತ್ರಿಗಳಾಗಿ ಆಯ್ಕೆ ಆಗುವ.
ಯುವ ನೇತಾರ, ಅತ್ಯಂತ ಚಿಕ್ಕ
ಕೆ ಶಿವಕುಮಾರ್ ಸಾಹೇಬ್ರ ಹುಟ್ಟು ಏಕೆಂದರೆ ಮಕ್ಕಳಿಗೆ ಪ್ರೋತ್ಸಾಹ.
ಅತ್ಯಂತ ಚಿಕ್ಕ ಜೀವನದಲ್ಲೂ ಸಹ ತನ್ನದೇ ಆದ ಛಾಪನ್ನು ಮೂಡಿಸ್ತಕ್ಕಂಥ ವ್ಯಕ್ತಿತ್ವವನ್ನು ಕಂಡಿದ್ರೆ ಅದು ಡಿ ಕೆ ಶಿವಕುಮಾರ್. ಅಂತಹ ಬಳಗದ ಈ ರಾಜ್ಯ ಮಟ್ಟದ ಅಧ್ಯಕ್ಷರಾಗಿ ರಾಜ್ಯದ ಉದ್ದಗಲಕ್ಕೂ ಪಸರ್ತಕ್ಕಂಥ ಕೆಲಸಗಳನ್ನ ಮೋಹನ್ ಅವರು ಮಾಡಲಿ, ಅವರಿಗೂ ಸಹ ಆಶೋತ್ತರಗಳು ಈಡೇರಲಿ, ಅವರಿಗೂ ಸಹ ರಾಜಕೀಯ
ಕೆ ಶಿವಕುಮಾರ್ ಸಾಹೇಬ್ರ ಭವಿಷ್ಯದಲ್ಲಿ ಕಾಂಗ್ರೆಸ್ಸು ಮುಖ್ಯವಾಗಿ ಮೊದಲಿಂದನೂ ತನ್ನ ಛಾಪನ್ನು ಮೂಡಿಸ್ತಾ ಬರ್ತಾ ಇದೆ.
ಅವ್ರ ತಂದೆ ಹೆಸರು. Second year P U C ತೊಂಬತ್ಮೂರು ಪರ್ಸೆಂಟ್. ಕೀರ್ತನ.
ಸನ್ಮಾನ ಮಾಡಬೇಕು ಅಂತೇಳಿ ನಾನು ವಿನಯಪೂರ್ವಕವಾಗಿ
ಸರ್, ಹಾರ ಕೊಡಿ. ಅಷ್ಟು ಕೊಡಿ ಹಾರ.
ಇಲ್ಲ.
ಶಿವಮೂರ್ತಿ ಅವರ ಮಗಳು. ಸರ್, ಬರ್ರಮ್ಮ.
ಹಮ್ಮಿಕೊಂಡು ಅಭಿನಂದಿಸುತ್ತಿರುವುದು ಅತ್ಯಂತ ನಿಮ್ಮ ಉಜ್ವಲ.
ಸರ್, ಬಾ ನೀನು. ಪ್ರಶಾಂತ್, ಎಷ್ಟು ಪರ್ಸೆಂಟ್ ತೆಗ್ದಿದ್ಯಾ? ಎಷ್ಟು ಪರ್ಸೆಂಟ್ ತೆಗ್ದಿದ್ಯಾ?